ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಹಣದ ಆಕರ್ಷಣೆ ಮಾಡೋ ವಿಧಾನ ಹೇಗೆ, ಯಾವ ರೀತಿ ನಾವು ಹಣವನ್ನು ಆಕರ್ಷಣೆ ಮಾಡಬಹುದು? ಯಾಕೆ ಅಂದ್ರೆ ಹಣದ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಕೂಡ ಇದ್ದೇ ಇರುತ್ತೆ. ಅದಕ್ಕೋಸ್ಕರನೇ ತುಂಬಾನೇ ಕಷ್ಟಪಟ್ಟು ದುಡಿತಾ ಇರ್ತೀವಿ, ಲಕ್ಷ್ಮೀ ಪೂಜೆ ಎಲ್ಲ ಮಾಡ್ತಾ ಇರ್ತೀವಿ. ಹಣವನ್ನ ಉಳಿತಾಯ ಮಾಡೋ ಸಲುವಾಗಿ ಮನಿ ಸೇವಿಂಗ್ಸು ಪ್ರತಿಯೊಂದನ್ನು ಕೂಡ ನಾನಾ ರೀತಿಯಲ್ಲಿ ನಾವು ಪ್ರಯತ್ನ ಪಡ್ತಾ ಇರ್ತೀವಿ. ಇಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ಕೆಲವೊಬ್ರು ಕಮೆಂಟ್ಸ್ ಮಾಡಿರೋದನ್ನ ನೋಡಿ ನಾನು ಈ ವಿಚಾರನ ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಮಕ್ಕಳು ಫೀಸ್ ಕಟ್ಟೋಕ್ಕೂ ದುಡ್ಡಿಲ್ಲ, ನಮ್ಗೆ ಊಟಕ್ಕೆ ತೊಂದರೆ, ನನ್ನ ಮಕ್ಕಳು ನನ್ನ ಕಣ್ಮುಂದೆನೆ ತುಂಬಾನೇ ಕಷ್ಟಪಟ್ಟು ದುಡಿತಾ ಇದ್ದಾರೆ, ಆದ್ರೆ ಜೀವನದಲ್ಲಿ ಸ್ವಲ್ಪ ಕೂಡ ಏಳಿಗೆ ಅನ್ನೋದೇ ಇಲ್ಲ. ನನ್ನ ಮಕ್ಕಳು ಜೀವನದಲ್ಲಿ ಚೆನ್ನಾಗಿರುವಂತ ದಿನವನ್ನ ನಾನು ಯಾವತ್ತು ನೋಡ್ತೀನೋ ಅಂತ ಕೆಲವು ತಾಯಂದ್ರು ಕಮೆಂಟ್ಸ್ ಮಾಡಿದ್ರು. ಅದರ ಒಂದು ಪರಿಹಾರ ಸಲುವಾಗಿ ನನಗೆ ತಿಳಿದಿರುವಂತ ವಿಚಾರಗಳನ್ನ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕೆ ಅಂದ್ರೆ ಪ್ರತಿದಿನ ನಾವ್ ಎಷ್ಟೇ ಪೂಜೆ ಪುನಸ್ಕಾರ ಮಾಡ್ತಾ ಇದ್ರು, ವ್ರತಗಳಾಗಿರ್ಬಹುದು, ಉಪವಾಸಗಳಾಗಿರ್ಬಹುದು, ಮಂತ್ರ ಸ್ತೋತ್ರಗಳ ಪಠನೆ ಆಗಿರಬಹುದು, ಎಲ್ಲ ಮಾಡ್ತಾ ಇದ್ರು ಕೂಡ ಯಾಕೆ ನಮ್ಗೆ ಕಷ್ಟ ಅನ್ನೋದು ಕಡಿಮೆ ಆಗ್ತಾ ಇಲ್ಲ, ಯಾಕೆ ನಮ್ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ? ಇದಕ್ಕೆ ನಾನಾ ರೀತಿ ಕಾರಣಗಳಿರಬಹುದು. ಏನೇ ಇದ್ರೂ ಕೂಡ ನಾವು ಯಾವುದೇ ಹೊಸ ಕೆಲಸ ಪ್ರಾರಂಭ ಮಾಡ್ಲಿ, ಪೂಜೆಗಳನ್ನ ಮಾಡ್ಲಿ, ಆ ದಿನದ ಯಾವುದೇ ಒಂದು ವ್ರತನೇ ಆಗಿರಬಹುದು, ಪೂಜೆಗಳಾಗಿರಬಹುದು, ಏನೇ ಇದ್ರೂ ಕೂಡ ಒಂದು ನಂಬಿಕೆಯಿಂದ ಮಾಡ್ಬೇಕು. ಇದರಿಂದ ನನಗೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ, ನನ್ನ ಜೀವನದಲ್ಲಿ ಬದಲಾವಣೆ ಆಗೇ ಆಗತ್ತೆ ಅನ್ನೋ ಅಂತ ಒಂದು ದೃಢವಾದ ಸಂಕಲ್ಪವನ್ನ ನಮ್ಮ ಮನಸ್ಸಿನಲ್ಲಿ ಮಾಡ್ಕೋಬೇಕು. ನಾವು ಬರೀ ಪೂಜೆಗೆ ಪ್ರಾರಂಭಕ್ಕೆ ಮಾತ್ರ ಸಂಕಲ್ಪ ಮಾಡೋದಲ್ಲ, ಈ ರೀತಿ ಸಂಕಲ್ಪವನ್ನ ನಮ್ಮ ಮನಸ್ಸಿನಲ್ಲಿ ನಾವು ಮಾಡ್ಕೋಬೇಕು. ಆಗ ಮಾತ್ರನೇ ನಮ್ಮ ಪೂಜೆಯ ಫಲ ನಮ್ಗೆ ಸಿಗೋದು. ಪ್ರತಿಯೊಂದ್ರಲ್ಲೂ ನಮ್ಗೆ ಅನುಮಾನ, ಅಸಮಾಧಾನ ಇರ್ಲೇಬಾರ್ದು. ನಮ್ಮ ಜೀವನದಲ್ಲಿ ನಂಬಿಕೆ ಮತ್ತು ತೃಪ್ತಿ ಅನ್ನೋದು ತುಂಬಾನೇ ಮುಖ್ಯ. ಮೊದಲನೇದಾಗಿ ನಮ್ಮ ಮೇಲೆ ನಮ್ಗೆ ನಂಬಿಕೆ ಇರ್ಬೇಕು. ಅದು ಏನೇ ಆಗಿರ್ಲಿ, ನಾನು ಸಾಧನೆ ಮಾಡೇ ಮಾಡ್ತೀನಿ, ನಾನು ಸಂಪಾದನೆ ಮಾಡೇ ಮಾಡ್ತೀನಿ, ನಾನು ಒಂದು ಒಳ್ಳೆ ಮಟ್ಟಕ್ಕೆ ತಲುಪ್ತೀನಿ, ಬೆಳಿತೀನಿ ಅನ್ನೋ ಅಂತ ಒಂದು ನಂಬಿಕೆ ನಮ್ಮ ಮೇಲೆ ನಮಗಿರ್ಬೇಕು, ಅಥವಾ ನಮ್ಮ ಮಕ್ಕಳ ಮೇಲೆ ನಮಗಿರ್ಬೇಕು. ಖಂಡಿತವಾಗ್ಲೂ ನಮ್ಮ ಮಕ್ಕಳು ಮಾಡೇ ಮಾಡ್ತಾರೆ ಅಂತ. ಇನ್ನೊಂದು ತೃಪ್ತಿ ಏನು ಅಂದ್ರೆ, ನಮ್ಗೀಗ ಜೀವನದಲ್ಲಿ ದೇವ್ರು ನಮ್ಗೆ ಏನ್ ಕೊಟ್ಟಿದಾರೋ ಅದ್ರಲ್ಲಿ ನಾವು ತೃಪ್ತಿ ಪಟ್ಕೋಬೇಕು. ಯಾಕಂದ್ರೆ ಜೀವನದಲ್ಲಿ ಇವತ್ತು ನಮಗೆ ಏನೆಲ್ಲ ಇದೆಯೋ, ಏನೆಲ್ಲ ಸಿಕ್ಕಿದೆಯೋ ಅದ್ರಲ್ಲಿ ನಾವು ತೃಪ್ತಿ ಪಟ್ಕೋಬೇಕು. ಆಗ ಮಾತ್ರ ನಾವು ಬೆಳೆಯೋದಕ್ಕೆ ಸಾಧ್ಯ ಆಗತ್ತೆ. ಮನಸ್ಸಿನಲ್ಲಿ ಕೇವಲ ಅಸಮಾಧಾನವನ್ನೇ ತುಂಬಿಕೊಂಡು ನಿನ್ನೆ ಆಗಿದ್ರ ಬಗ್ಗೆ, ಮೊನ್ನೆ ಆಗಿದ್ರ ಬಗ್ಗೆ, ಹೋದ್ ವರ್ಷ ಏನೋ ಆಯ್ತು ಅನ್ನೋದ್ರ ಬಗ್ಗೆನೇ ನಾವು ನೆನೆಸ್ಕೊಳ್ತಾ ದಿನವನ್ನ ಕಳೆಯೋದ್ರ ಬದಲು ನಾಳೆ ನಾವ್ ಏನ್ ಮಾಡ್ಬೇಕು, ಈ ದಿನ ನಾವ್ ಏನ್ ಮಾಡ್ಬೇಕು, ಅದ್ರ ಬಗ್ಗೆ ನಾವು ಚಿಂತೆ ಮಾಡ್ಬೇಕು. ಆಗೋಗಿರೋದನ್ನ ಯಾವತ್ತೂ ಕೂಡ ನಾವು ನೆನೆಸ್ಕೊಳಕ್ ಹೋಗ್ಬಾರ್ದು. ಕಳೆದೋಗಿರೋದನ್ನ ಬಿಟ್ಬಿಡ್ಬೇಕು, ಮುಂದೆ ಆಗೋದನ್ನ ನಾವು ನೋಡ್ಬೇಕು. ಪ್ರತಿಯೊಬ್ರು ಕೂಡ ಮನೆಯಲ್ಲಿ ಹಿರಿಯರಿದ್ರೆ ಅವ್ರು ಇದನ್ನೇ ಅಲ್ವಾ ಹೇಳ್ಕೊಡೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ನಮ್ ಜೀವನದಲ್ಲಿ ನಮ್ಗೆ ನಂಬಿಕೆ ಮತ್ತು ತೃಪ್ತಿ ಇದ್ದಾಗ ಮಾತ್ರ ನಾವು ಅಂದುಕೊಂಡಿದ್ದನ್ನ ಸಾಧಿಸಬಹುದು. ಹಾಗಂತ ಹೇಳಿ ನಾವು ಆಸೆ ಪಡೋದೇ ಬೇಡವಾ? ಖಂಡಿತವಾಗ್ಲೂ ಆಸೆ ಪಡ್ಬೇಕು. ಯಾವ ರೀತಿ ನಮ್ಮ ಮನಸ್ಸಿನಲ್ಲಿ ಅದು ನಮ್ಮ ಮೇಲೆ ನಮ್ಗೆ ನಂಬಿಕೆ ಇದ್ದಾಗ ನಾವ್ ಏನೇ ಆಸೆ ಪಟ್ಟರು ಕೂಡ ಅದನ್ನ ಈಡೇರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ನಂಬಿಕೆ ಇಲ್ಲ ಅಂದ್ರೆ ಈಡೇರಿಸ್ಕೊಳ್ಳೋದು ಕಷ್ಟ ಆಗತ್ತೆ. ಯಾರೋ ಏನೋ ತಗೊಂಡ್ರು ಅಂದಾಗ ಖಂಡಿತವಾಗ್ಲೂ ನಾನು ನಾಳೆ ತಗೊಂಡೇ ತಗೋತೀನಿ, ನಾನು ಅದಕ್ಕೋಸ್ಕರ ಪ್ರಯತ್ನ ಪಡ್ತೀನಿ ಅನ್ನೋ ಒಂದು ಛಲ ನಮ್ಮ ಮನಸ್ಸಿನಲ್ಲಿ ಬರ್ಬೇಕೇ ವಿನಃ ಅಸೂಯೆ ಬರಬಾರ್ದು. ಅವ್ರಿಗೇನ್ ಅಪ್ಪ ಸಂಪಾದನೆ ಮಾಡಿಟ್ಟಿದ್ರು, ಅಮ್ಮ ಸಂಪಾದನೆ ಮಾಡಿಟ್ಟಿದ್ರು, ಅವ್ರಿಗೆ ಇನ್ನೊಂದ್ ಕಡೆಯಿಂದ ಬರುತ್ತೆ, ಅವ್ರು ತಗೋತಾರೆ, ಈ ರೀತಿಯ ಅನವಶ್ಯಕ ಮಾತುಗಳನ್ನ ಆಡೋದನ್ನ ಬಿಟ್ಟು ನಾವು ಅವರ ರೀತಿ ಬೆಳಿಬೇಕು, ನಾವು ಅವರ ರೀತಿ ಆಗ್ಬೇಕು ಅನ್ನುವಂಥ ಒಂದು ಛಲನ ನಮ್ಮ ಮನಸ್ಸಿನಲ್ಲಿ ನಾವು ಬೆಳೆಸ್ಕೋಬೇಕು. ಖಂಡಿತವಾಗ್ಲೂ ಆಗ ನಾವು ಕೂಡ ಜೀವನದಲ್ಲಿ ಅಭಿವೃದ್ಧಿಯನ್ನ ಪಡಿಬಹುದು. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ, ಯಾರ ಮನಸ್ಸನ್ನ ಬೇಜಾರ್ ಮಾಡುವಂತ ಉದ್ದೇಶ ನನಗಿಲ್ಲ, ಆಯ್ತಾ? ಜೀವನದಲ್ಲಿ ನಂಬಿಕೆ ಇದ್ರೆ ಎಲ್ಲನೂ ಕೂಡ ಸಾಧಿಸಬಹುದು, ನಂಬಿಕೆನೇ ಜೀವನ. ಹಾಗಾಗಿ ಈ ರೀತಿ ಹಣವನ್ನ ಆಕರ್ಷಣೆ ಮಾಡುವಂತ, ನಮ್ಮ ದರಿದ್ರವನ್ನ ನಿವಾರಣೆ ಮಾಡ್ಕೊಳ್ಳುವಂತ ಸುಲಭವಾದ ಒಂದು ಸ್ತೋತ್ರವನ್ನ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ಸೋಮವಾರ ಅಂದ್ರೆ ನೀವು ಸಂಕಲ್ಪ ಮಾಡ್ಕೊಂಡು 16 ಸೋಮವಾರ ಈ ಸ್ತೋತ್ರವನ್ನ ಹೇಳ್ತಾ ಬನ್ನಿ. ಯಾರಿಗೆಲ್ಲ ಹೇಳೋದಿಕ್ಕೆ ಬರಲ್ವೋ ಅವರು ಮೊಬೈಲ್ನಲ್ಲೂ ಕೂಡ ಕೇಳಬಹುದು. ಜೋರಾಗಿ ನೀವು ಸೌಂಡನ್ನ ಕೊಟ್ಕೊಂಡು ಕೇಳಿ, ಯಾಕಂದ್ರೆ ಆ ಒಂದು ವೈಬ್ರೇಷನ್ ನಿಮ್ಮ ಮನೆ ಎಲ್ಲಾ ಕಡೆಗೂ ತಲುಪಬೇಕು. ಹಾಗಾಗಿ ಜೋರಾಗಿ ಸೌಂಡ್ ಕೊಟ್ಟು ಈ ಒಂದು ಸ್ತೋತ್ರವನ್ನ ನೀವು ಕೇಳೋದು ತುಂಬಾನೇ ಒಳ್ಳೇದು. ಓದೋದಿಕ್ಕೆ ಬರೋಂಥವ್ರು ನೀವು ಓದಬಹುದು. ಪ್ರತಿ ಸೋಮವಾರ ಬೆಳಗ್ಗೆ 16 ಸೋಮವಾರ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. 16 ಸೋಮವಾರದ ಒಳಗಾಗಿ ನಿಮ್ಮ ಮನೆಯಲ್ಲಿ ನಿಮ್ಮಲ್ಲಿ ಬದಲಾವಣೆ ಕಾಣಿಸಿದ್ರೆ ಅದನ್ನ ಜೀವನ ಪರ್ಯಂತ ಮುಂದುವರಿಸ್ಕೊಂಡು ಹೋಗಿ, ಅಥವಾ ನೀವು ಒಂದು ಒಳ್ಳೆ ಸ್ಥಾನ ತಲುಪೋವರೆಗೂ ಕೂಡ ನೀವು ಇದನ್ನ ಮುಂದುವರಿಸ್ಕೊಂಡು ಹೋಗ್ಬೋದು. ಶಿವನಿಗೆ ಸಂಬಂಧಪಟ್ಟಂತ ಸ್ತೋತ್ರ ದಾರಿದ್ರ್ಯ ದಹನ ಶಿವ ಸ್ತೋತ್ರ. ಲಕ್ಷ್ಮಿಯನ್ನ ಒಲಿಸ್ಕೋಬೇಕು ಅಂದ್ರೆ ಶಿವನ ಪೂಜೆ ಮಾಡೋದ್ರಿಂದನೂ ಕೂಡ ಲಕ್ಷ್ಮಿಯನ್ನ ಸುಲಭವಾಗಿ ಒಲಿಸ್ಕೋಬಹುದು. ಯಾಕಂದ್ರೆ ಶಿವನ ಪೂಜೆಗೆ ನಾವು ಬಿಲ್ವ ಪತ್ರೆಯನ್ನ ಉಪಯೋಗಿಸೋದ್ರಿಂದ ಬಿಲ್ವ ಪತ್ರೆ ಸ್ವತಃ ಲಕ್ಷ್ಮಿನೇ, ಸಾಕ್ಷಾತ್ ಲಕ್ಷ್ಮಿ ಬಿಲ್ವಪತ್ರೆಯ ರೂಪದಲ್ಲಿ ಶಿವನ ಪೂಜೆಗೆ ಸಲ್ಲಬೇಕು ಅಂತ ಹೇಳಿ ಅವರು ಬಿಲ್ವಪತ್ರೆ ರೂಪನ ಪಡ್ಕೊಂಡಿದ್ದಾರೆ. ಹಾಗಾಗಿ ಬಿಲ್ವಪತ್ರೆಯಿಂದ ನಾವು ಶಿವನನ್ನ ಪೂಜೆ ಮಾಡೋದ್ರಿಂದ ಲಕ್ಷ್ಮಿಯನ್ನ ಸುಲಭವಾಗಿ ಒಲಿಸ್ಕೊಳ್ಬಹುದು. ಹಣಕಾಸಿಗೆ ಸಂಬಂಧಪಟ್ಟಂತ ಏನೇ ಕಷ್ಟಗಳಿದ್ರು ಕೂಡ ತುಂಬಾ ಬೇಗ ನಿವಾರಣೆ ಆಗ್ಬಿಡುತ್ತೆ. ಹಾಗಾಗಿ ಸಂಕಲ್ಪ ಮಾಡಿಕೊಂಡು 16 ಸೋಮವಾರ ಈ ಒಂದು ದಾರಿದ್ರ್ಯ ದಹನ ಶಿವ ಸ್ತೋತ್ರವನ್ನ ಪಠನೆ ಮಾಡ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ಮತ್ತು ನಿಮ್ಮಲ್ಲಿ ಬದಲಾವಣೆ ಕಾಣಿಸ್ತಾ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಜೀವನ ಪರ್ಯಂತ ಮುಂದುವರ್ಸ್ಕೊಂಡು ಹೋಗಿ. ಎಷ್ಟು ವಾರ ಎಷ್ಟು ತಿಂಗಳು ನಿಮ್ ಕೈಲಿ ಸಾಧ್ಯ ಆಗುತ್ತೋ ಅಷ್ಟು ದಿನ ನೀವು ಮಾಡಬಹುದು. ಸಾಧ್ಯ ಆಗಲ್ಲ ಅನ್ನೋರು 16 ಸೋಮವಾರ ಮಾಡಿ ನೀವು ನಿಲ್ಲಿಸಬಹುದು. ಅಥವಾ ಏಕಾದಶಿ ದಿನ, ಪ್ರದೋಷದ ದಿನಗಳಲ್ಲಿ, ಅಮಾವಾಸ್ಯೆ, ಹುಣ್ಣಿಮೆ, ಶಿವರಾತ್ರಿ ಹಬ್ಬದ ಸಮಯದಲ್ಲಿ ಬೇಕಾದ್ರೆ ನೀವು ಈ ಒಂದು ಸ್ತೋತ್ರವನ್ನ ಪಠನೆ ಮಾಡ್ತಾ ಹೋಗ್ಬೋದು. ಆದ್ರೆ ಖಂಡಿತವಾಗ್ಲೂ ಈ ಸ್ತೋತ್ರ ಪಠನೆ ಮಾಡೋದ್ರಿಂದ ದಾರಿದ್ರ್ಯ ಅನ್ನೋದು ಕಳೆದು ಜೀವನದಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗ್ತಾ ಹೋಗುತ್ತೆ.
ಒಂದು ಎರಡು ಸಾಲನ್ನ ಈ ಸ್ತೋತ್ರ ಯಾವ ರೀತಿ ಪಠನೆ ಮಾಡಬೇಕು ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತೀನಿ. ಪೂರ್ತಿ ಸ್ತೋತ್ರ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ, ನೋಡಿ ನೀವು ಬರೆದಿಟ್ಕೋಬಹುದು. ಯಾವ ರೀತಿ ಪಠನೆ ಮಾಡಬೇಕು ಮೊದಲು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಒಂದು ಸೋಮವಾರ, ನೀವು ಹುಣ್ಣಿಮೆ ಕಳೆದ ಸೋಮವಾರ ಆದರೂ ಪರವಾಗಿಲ್ಲ, ಅಮಾವಾಸ್ಯೆ ಕಳೆದಂಥ ಯಾವುದೇ ಸೋಮವಾರ ಆದರೂ ನೀವು ಶುರು ಮಾಡಬಹುದು. ಸೋಮವಾರ ಬೆಳಗ್ಗೆ ಮನೆಯಲ್ಲಿ ಪೂಜೆ ಮಾಡಿ ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರ ಕೂಡ ಸಾಕಷ್ಟು ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಿಮಗೆ. ಆ ದಿನದ ತಿಥಿ, ನಕ್ಷತ್ರ ಯಾವ್ದ್ಯಾವ್ದು ಇರುತ್ತೆ ಅನ್ನೋದು ತಿಳ್ಕೊಳ್ಳೋ ಸಲುವಾಗಿ ಕಮ್ಯುನಿಟಿನಲ್ಲಿ ಪಂಚಾಂಗವನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ಅದನ್ನ ನೋಡಿ ಬರೆದಿಟ್ಕೊಂಡು ಸಂಕಲ್ಪ ಮಾಡ್ಕೋಬಹುದು. ಯಾವ ರೀತಿ ಪಠನೆ ಮಾಡಬೇಕು? ಯಾವುದೇ ಸ್ತೋತ್ರವನ್ನ ಮೊದಲು ನೀವು ಓದೋದಕ್ಕೆ ಶುರು ಮಾಡ್ತೀರಾ ಅಂದ್ರೆ ಗಣಪತಿ ಸ್ತೋತ್ರನ ಮೊದಲು ಹೇಳ್ಕೋಬೇಕು. ಅದಾದ ನಂತರ ನೀವು ಯಾವುದೇ ಸ್ತೋತ್ರನ ಪ್ರಾರಂಭ ಮಾಡಬೇಕು. ಗಣಪತಿ ಸ್ತೋತ್ರನ ಹೇಳ್ಕೊಂಡು ಆದ ನಂತರ ಅತ ದಾರಿದ್ರ್ಯ ದಹನ ಶಿವ ಸ್ತೋತ್ರಂ ಅಂತ ಹೇಳಿ ಶುರು ಮಾಡಬೇಕು. ವಿಶ್ವೇಶ್ವರಾಯ ನರಕಾರ್ಣ ಅವತಾರಣಾಯ ಕರ್ಣಾಮೃತಾಯ ಶಶಿಶೇಖರ ಧಾರಣಾಯ ಕರ್ಪೂರ ಕಾಂತಿ ಧವಳಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಗೌರೀಪ್ರಿಯಾಯ ರಜನೀಶ ಕಲಾಧರಾಯ ಕಾಲಾಂತಕಾಯ ಭುಜಂಗಾಧಿಪ ಕಂಕಣಾಯ ಗಂಗಾಧರಾಯ ಗಜರಾಜ ವಿಮರ್ದನಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಭಕ್ತಿಪ್ರಿಯಾಯ ಭವರೋಗ ಭಯಾಪಹಾಯ ಉಗ್ರಾಯ ದುರ್ಗಭವಸಾಗರ ತಾರಣಾಯ ಜ್ಯೋತಿರ್ಮಯಾಯ ಗುಣನಾಮಸು ನೃತ್ಯಕಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಚರ್ಮಾಂಬರಾಯ ಶವಭಸ್ಮ ವಿಲೇಪನಾಯ ಬಾಲೇಕ್ಷಣಾಯ ಮಣಿಕುಂಡಲ ಮಂಡಿತಾಯ ಮಂಜೀರಪಾದಯುಗಳಾಯ ಜಟಾಧರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಪಂಚಾನನಾಯ ಫಣಿರಾಜ ವಿಭೂಷಣಾಯ ಹೇಮಾಂಶುಕಾಯ ಭುವನತ್ರಯಮಂಡಿತಾಯ ಆನಂದಭೂಮಿ ವರದಾಯ ತಮೋಮಯಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಭಾನುಪ್ರಿಯಾಯ ಭವಸಾಗರ ತಾರಣಾಯ ಕಾಲಾಂತಕಾಯ ಕಮಲಾಸನ ಪೂಜಿತಾಯ ನೇತ್ರತ್ರಯಾಯ ಶುಭಲಕ್ಷಣ ಲಕ್ಷಿತಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ರಾಮಪ್ರಿಯಾಯ ರಘುನಾಥ ವರಪ್ರಸಾದಾಯ ನಾಗಪ್ರಿಯಾಯ ನರಕಾರ್ಣವತಾರಣಾಯ ಪುಣ್ಯೇಷು ಪುಣ್ಯಭರಿತಾಯ ಸುರಾರ್ಜಿತಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ. ಮುಕ್ತೇಶ್ವರಾಯ ಫಲದಾಯ ಗಣೇಶ್ವರಾಯ ಗೀತಪ್ರಿಯಾಯ ವೃಷಭೇಶ್ವರ ವಾಹನಾಯ ಮಾತಂಗ ಚರ್ಮ ವಸನಾಯ ಮಹೇಶ್ವರಾಯ ದಾರಿದ್ರ್ಯ ದುಃಖ ದಹನಾಯ ನಮಃ ಶಿವಾಯ.
ವಸಿಷ್ಠೇನ ಕೃತಂ ಸ್ತೋತ್ರಂ ಸರ್ವರೋಗ ನಿವಾರಣಂ ಸರ್ವ ಸಂಪತ್ಕರಂ ಶೀಘ್ರಂ ಪುತ್ರ ಪೌತ್ರಾದಿವರ್ಧನಂ ತ್ರಿಸಂಧ್ಯಂ ಯಃ ಪಠೇನ್ ನಿತ್ಯಂ ಸಹಿ ಸ್ವರ್ಗಮವಾಪ್ನುಯಾತ್ ಇತಿ ಶ್ರೀ ವಸಿಷ್ಠ ವಿರಚಿತಂ ದಾರಿದ್ರ್ಯ ದಹನ ಶಿವಸ್ತೋತ್ರಂ ಸಂಪೂರ್ಣಂ. ಕೈಯಲ್ಲಿ ಅಕ್ಷತೆ ಮತ್ತು ಬಿಲ್ವಪತ್ರೆಯನ್ನ ಇಟ್ಕೊಂಡು ಈ ಸ್ತೋತ್ರನ ಓದೋದಕ್ಕೆ ಪ್ರಾರಂಭ ಮಾಡಿ. ಓದಿ ಆದ ನಂತರ ಆ ಅಕ್ಷತೆ ಮತ್ತೆ ಬಿಲ್ವಪತ್ರೆಯನ್ನ ಶಿವಲಿಂಗ ಅಥವಾ ಶಿವಪಾರ್ವತಿಯ ಫೋಟೋ ಇಟ್ಕೊಂಡಿದ್ರೆ ಅದರ ಮುಂದೆ ಹಾಕಬೇಕು, ಇಲ್ಲ ಅಂದ್ರೆ ಕಳಸದ ಮೇಲೆ ಹಾಕಬೇಕು. ಪೂರ್ತಿ ಸ್ತೋತ್ರನ ಓದಿ ಹೇಳಿದ್ದೀನಿ ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅಂತ. ಪ್ರತಿ ಸೋಮವಾರ ಬಿಲ್ಪತ್ರೆಯನ್ನ ಅರ್ಪಿಸಿ ಶಿವಪೂಜೆಯನ್ನ ಮಾಡಿ ಒಂದು ಸಲ ಈ ಸ್ತೋತ್ರನ ಹೇಳ್ಕೊಳ್ಳಿ ಸಾಕು. ನಿಮ್ಮ ಸಂಕಷ್ಟ ದೂರ ಆಗೋವರೆಗೂ ಪಠನೆ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ತುಂಬಾ ಸುಲಭವಾದಂತ ಸ್ತೋತ್ರ. ಓದೋದಕ್ಕೆ ಬರಲ್ಲ ಅನ್ನೋರು ಮೊಬೈಲ್ನಲ್ಲೇ ಪ್ಲೇ ಮಾಡ್ಕೊಂಡು ಕೇಳಬಹುದು, ತುಂಬಾನೇ ಒಳ್ಳೇದು. ದಾರಿದ್ರ್ಯ ನಿವಾರಣೆ ಮಾಡುವಂತ ಈ ಸರಳವಾದಂತ ಸ್ತೋತ್ರದ ಬಗ್ಗೆ ಮಾಹಿತಿ ನಿಮ್ಗೆಲ್ರಿಗೂ ಕೂಡ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಒಳ್ಳೆ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?